ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗ ಒಂದು ಅದ್ಭುತವಾದ ಧನಲಕ್ಷ್ಮಿ ಯಂತ್ರ ಇದು. ಈಗ ನೀವು ಕೇಳಿದ್ರಿ ಧನಲಕ್ಷ್ಮಿ ಯಂತ್ರ ಕೊಡಿ ಅಮ್ಮ ಅಂತ ಕೇಳಿದ್ರಿ. ಅದಕ್ಕೆ ಈಗ ನೀವು ಇದನ್ನು ಒಂದು ಶುಕ್ರವಾರದಲ್ಲಿ, ಈಗ ಬರೋ ಶುಕ್ರವಾರಕ್ಕೆ ಇದನ್ನು ಸಿದ್ಧಿ ಮಾಡ್ಕೊಳ್ಳಿ. ಭಾಳ ಅಮೂಲ್ಯವಾದ ಒಂದು ಯಂತ್ರ ಇದು. ಈ ಅಮೂಲ್ಯವಾದ ಯಂತ್ರನ ನೀವು ಸಿದ್ಧಿ ಮಾಡಿಕೊಂಡು ನಿಮಗೆ ಲಕ್ಷ್ಮಿ ತೊಂದರೆನ ದೂರ ಮಾಡ್ಕೊಳ್ಳಿ, ಲಕ್ಷ್ಮೀನ ನೀವು ಬರ್ಮಾಡ್ಕೊಳ್ಳಿ. ಇವೆಲ್ಲ ನಾವು ಯಾವ ರೀತಿಯಾಗಿ ಲಕ್ಷ್ಮೀನ ಒಂದೊಂದೇ ಒಂದೊಂದೇ ರೀತಿಯಲ್ಲಿ ನಾವು ಸಿದ್ಧಿ ಮಾಡಿ ಮಾಡಿ ಒಂದೊಂದೇ ಹನಿ ಹನಿ ಬೀಳ್ತಾ ಇದ್ದರೆ ಎಷ್ಟಾಗುತ್ತೆ, ಒಂದು ಚೊಂಬು ನೀರಾಗುತ್ತಲ್ಲ. ಅದೇ ರೀತಿಯಾಗಿ ಲಕ್ಷ್ಮೀ ಮಂತ್ರಗಳು ನಾವು ಒಂದೊಂದೇ ಮಂತ್ರ ಆಗಲಿ, ತಂತ್ರ ಆಗಲಿ, ಯಂತ್ರ ಆಗಲಿ ಒಂದೊಂದೇ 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 ನಾವು ಸೇರಿಸ್ಕೊತಾ ಇರಬೇಕು. ಸೇರಿಸಿದಾಗ ಏನಾಗುತ್ತೆ, ಒಂದೊಂದು ಹನಿ ಒಂದೊಂದು ಹನಿ ಒಂದೊಂದರಲ್ಲಿ ಒಂದೊಂದು ಹನಿ ಸೇರಿದಾಗ ನಮಗೇನಾಗುತ್ತೆ, ಒಂದು ಗ್ಲಾಸು ತುಂಬುತ್ತೆ. ಆವಾಗ ಆ ಗ್ಲಾಸನ್ನು ಕುಡಿದ್ರೆ ನಮ್ಮ ದಾಹ ತೀರುತ್ತಲ್ವ. ಅದೇ ರೀತಿಯಾಗಿ ನಮ್ಮ ಬಡತನನ ನಾವು ದೂರ ಮಾಡ್ಕೋಬೇಕು ಅಂದಾಗ ಇಂಥ ತಂತ್ರಗಳೆಲ್ಲ ಮಾಡಿಕೊಂಡು, ಇಂಥ ಮಂತ್ರಗಳು, ಇಂಥ ಯಂತ್ರಗಳು ಮಾಡಿ ನಾವು ಲಕ್ಷ್ಮಿಗೆ, ನಾವು ಆ ತಾಯಿ ಅವಳ ದೃಷ್ಟಿಗೆ ಪಾತ್ರರಾಗಬೇಕು, ಅವಳ ಕರುಣೆಗೆ ನಾವು ಪಾತ್ರರಾಗಬೇಕು. ಲಕ್ಷ್ಮಿ ಇದ್ದರೆ ಏನೆಲ್ಲಾನು ಬೇಕಾದ್ರೆ ನಾವು ಸಿದ್ಧಿ ಮಾಡ್ಬೋದು. ಲಕ್ಷ್ಮಿ ಇಲ್ಲ ಅಂದರೆ ನಾವು ಏನಕ್ಕೂ ಲಾಯಕ್ಕಿಲ್ಲ, 3 ಪೈಸಕ್ಕೂ ನಾವು ಲಾಯಕ್ಕಿಲ್ಲ. ನಮ್ಮದು ಎಷ್ಟೇ ಗುಣ ನಡತೆ ಚೆನ್ನಾಗಿದ್ರೂ ಕೂಡ ಲಕ್ಷ್ಮಿ ಇಲ್ಲ ಅಂದರೆ ನಾವು ಏನಕ್ಕೂ ಲಾಯಕ್ಕಿಲ್ದವ್ರು ಆಗೋಗ್ಬಿಡ್ತೀವಿ ನೋಡಿ. ಅದಕ್ಕೋಸ್ಕರ ಈ ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಿ ಅಂತ ಈ ಅದ್ಭುತವಾದ ಭಾಳ ಅಮೂಲ್ಯವಾದ ಒಂದು ಮಂತ್ರ ಯಂತ್ರನ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಶುಕ್ರವಾರ ದಿವಸನೇ ಮಾಡಬೇಕು. ಶುಕ್ರವಾರ ಯಾರ್ಯಾರಿಗೆ ಕಷ್ಟ ಇದೆಯೋ, ಯಾರ್ಯಾರು ಕಷ್ಟದಿಂದ ಲಕ್ಷ್ಮಿಗೆ ಬಳಲ್ತಿದ್ದೀರೋ, ಎಷ್ಟು ಜನ ಪ್ರಪಂಚದಲ್ಲಿ ಮುಕ್ಕಾಲು ಭಾಗ ಲಕ್ಷ್ಮಿ ಇಲ್ದವರೇ ಕಷ್ಟಪಡೋದು, ಅಂಥವರೆಲ್ಲ ಇಂಥವೆಲ್ಲ ಒಂದೊಂದು ತಂತ್ರಗಳು ಮಾಡಿ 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 ನೀವು ಒಂದೊಂದೇ ಒಂದೊಂದೇ ಹನಿ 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 ಸೇರಿಸಿ ಒಂದು ಗ್ಲಾಸೋ ಒಂದು ಚೊಂಬೋ ನೀರಾಯಿತು ಅಂದಾಗ ನಿಮ್ಮ ಕುಟುಂಬದವರೆಲ್ಲ ಕುಡಿದು ನೀರು ದಾಹನ ತೀರಿಸ್ಕೊಳ್ಳೋ ಥರ ಈ ಮಂತ್ರಶಕ್ತಿಯಿಂದ ನಿಮ್ಮ ಬಡತನನ ನೀವು ದೂರ ಮಾಡ್ಕೋಬೋದು ಅಂಥ ಒಂದು ಮಂತ್ರ ಯಂತ್ರ ನಿಮಗೆ ತಿಳಿಸ್ತಿದ್ದೀನಿ. ಇದು ಮಹಾ ಧನಲಕ್ಷ್ಮಿ, ದಿವ್ಯ ಧನಲಕ್ಷ್ಮಿ ಯಂತ್ರ ಇದು. ಇದನ್ನು ಯಾವ ರೀತಿಯಾಗಿ ಮಾಡಬೇಕು? ಈ ಯಂತ್ರನ ಒಂದು ಶುಕ್ರವಾರ ದಿನ ನೀವು ಬರಿಬೇಕು. ಇದನ್ನು ನೀವು ಬರಿಬೇಕಾಗಿರೋದು ಸುವರ್ಣದ ರೇಖೆನಲ್ಲಿ ಬರಿಬೇಕು ಅಂತ ಕೊಟ್ಟಿದ್ದಾರೆ. ಆದರೆ ಸ್ವರ್ಣ ರೇಖದಲ್ಲಿ ಯಾರೂ ಬರೆಯೋಕ್ಕಾಗೋದಿಲ್ಲ ಇದನ್ನ. ಅದರಿಂದ ನಾವು ತಗಡನ್ನ ತಗೋಬೇಕು. ಪಂಚಲೋಹದ ತಗಡನ್ನು ತೆಗೆದುಕೊಂಡು ನೀವು ಇದು ಶುದ್ಧ ಮಾಡಬೇಕು.
ಅದು ಶುದ್ಧ ಮಾಡಬೇಕು. ಶುದ್ಧವಾದ ಜಲದಿಂದ ಇದನ್ನು ತೊಳಿಬೇಕು. ತೊಳಿಬೇಕು ಅನ್ನೋದು ನಿಮ್ಗೆ ಹೇಳಿದ್ದೀನಿ. ಇದು ಭಾಳ ಶುದ್ಧವಾಗಿ ಮಾಡಬೇಕು ಇದನ್ನು. ಯಾಕೆ ಲಕ್ಷ್ಮಿ ಅಂದ್ರೇ ಮಹಾ ಶುದ್ಧ, ಅವಳದು ಮಹಾತಾಯಿ. ಭಾಳ ಶುದ್ಧವಾಗಿ ನೀವೆಷ್ಟು ಶುದ್ಧವಾಗಿರ್ತೀರೋ ಆ ಮಹಾಲಕ್ಷ್ಮಿ ಕೃಪೆಗೆ ಪಾತ್ರರಾಗ್ತೀರಿ. ಅವಳು ಶುದ್ಧ ಕೇಳೋದು, ಅಶುದ್ಧನ ಹತ್ರ ಒಂದು ಕ್ಷಣನೂ ನಿಲ್ಲೋದಿಲ್ಲ. ಅದರಿಂದ ಶುದ್ಧನದಿಂದ ನೀವು ಮಾಡಬೇಕು. ಶುದ್ಧವಾದ ಜಲದಲ್ಲಿ ಹೆಂಗೆ ತೊಳಿಬೇಕು ಅಂತ ಕೇಳ್ತೀರಾ. ಇದನ್ನು ಮುಂಚಿತವಾಗಿ ನೀವು ಹಾಲಲ್ಲಿ ಮುಂಚಿತವಾಗಿ ನಿಂಬೆಹಣ್ಣು ರಸದಲ್ಲಿ ಹಾಕಿ. ಯಾಕೆ ಅಂದರೆ ಅದರಲ್ಲಿ ಕಲ್ಮಶ ಎಲ್ಲ ದೂರ ಆಗುತ್ತೆ. ನಿಂಬೆಹಣ್ಣು ರಸದಲ್ಲಿ ಹಾಕಿ ಒಂದು 10 ನಿಮಿಷ ಹಾಕಿ ಇದರಲ್ಲಿ ನೆನೆಸ ಇಡಿ, ಅದು ಶುದ್ಧವಾಗುತ್ತೆ. ಯಾಕೆಂದರೆ ತೊಳಿಯೋಕ್ಕಾಗಲ್ಲ, ಅದನ್ನು ಉಜ್ಜೋಕ್ಕಾಗಲ್ಲ, ಅದು ಅದರಲ್ಲಿರೋಂಥ ಕರ್ಮಶೇಷಗಳೆಲ್ಲ ಹೋಗುತ್ತೆ. ನಿಂಬೆ ರಸದಲ್ಲಿ ಹಾಕಾದ ನಂತರ ಮತ್ತೆ ಅದನ್ನು ತೊಳೆದ್ಬಿಟ್ಟು ನೀವೇನು ಮಾಡಬೇಕು, ತುಳಸಿ ರಸದಲ್ಲಿ ಹಾಕಬೇಕು. ತುಳಸಿ ರಸದಲ್ಲಿ ಹಾಕಿದ ನಂತರ ಮತ್ತೆ ಅದನ್ನು ತೆಗೆದು ತೊಳೆದ್ಬಿಟ್ಟು ಹಾಲಿನಲ್ಲಿ ಹಾಕಬೇಕು. ಹಾಲಿನಲ್ಲಿ ಹಾಕಾದ ನಂತರ ಎಲ್ಲ ಒಂದು 10-15 ನಿಮಿಷ ಹಾಕಬೇಕು. ಮತ್ತು ಹಾಲಿನಲ್ಲಿ ಹಾಕಿದ ನಂತರ ಮತ್ತೆ ಅದನ್ನು ತೊಳೆದ್ಬಿಟ್ಟು ಪನ್ನೀರಲ್ಲಿ ಅರಿಶಿನ ನೀರಲ್ಲಿ ಹಾಕಬೇಕು. ಅರಿಶಿನ ನೀರಲ್ಲಿ ಹಾಕಿದ ನಂತರ 10 ನಿಮಿಷ ಮತ್ತೆ ಲಾಸ್ಟಲ್ಲಿ ಕೊನೆಯದಾಗಿ ಮತ್ತೆ ಪನ್ನೀರಲ್ಲಿ ತೊಳೆದ್ಬಿಟ್ಟು ಪನ್ನೀರಲ್ಲಿ ಹಾಕಬೇಕು. ಪನ್ನೀರಲ್ಲಿ ಒಂದು 10 ನಿಮಿಷ ಇರಬೇಕು. ಅದನ್ನು ಇದ್ದ ನಂತರ ನೀವೇನು ಮಾಡಬೇಕು, ಅದನ್ನು ಶುದ್ಧವಾದ ಒಂದು ಬಟ್ಟೆ, ಕಾಟನ್ ಬಟ್ಟೆಯಲ್ಲಿ ಒರೆಸ್ಬೇಕು. ಒರೆಸಾದ ನಂತರ ಯಂತ್ರನ ಬರಿಬೇಕು. ಯಂತ್ರನ ಬರೆದಾದ ನಂತರ ಯಂತ್ರನ ನೀವು ಯಂತ್ರವನ್ನು ಪೂಜಿಸಬೇಕು. ಪೂಜಿಸಿಕೊಂಡು ನೀವು ಇದನ್ನು ಅದಕ್ಕೆ ಯಂತ್ರ ಎಲ್ಲ ಬರಿತೀರ. ಬರೆದಾದ ನಂತರ ಇದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡ್ತೀರಾ. ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಾದ ನಂತರ ಇದಕ್ಕೆ ನೈವೇದ್ಯ ಇಡಬೇಕು, ತೆಂಗಿನಕಾಯಿ ಒಡಿಬೇಕು. ಆಮೇಲೆ ಹುರಿಗಡಲೆ ಮತ್ತು ಸಕ್ಕರೆ ಎರಡೂ ಸೇರಿಸಿ ಅದಕ್ಕೆ ನೈವೇದ್ಯ ಇಡಬೇಕು. ಹುರಿಗಡಲೆ ಕಡಲೆ ಪಪ್ಪುನು ಕೂಡ ಸಕ್ಕರೆ ಎರಡು ಮಿಕ್ಸ್ ಮಾಡಿ ನೈವೇದ್ಯ ಇಡಬೇಕು. ಇದನ್ನಿಟ್ಟಾದ ನಂತರ ಕೊಂಡು ಎಲ್ಲರಿಗೂ ಇದನ್ನು ನೀವು ಪ್ರಸಾದವನ್ನು ಹಂಚಬೇಕು. ಎಲ್ಲರಿಗೂ ಪೂಜೆ ಎಲ್ಲ ಮಾಡಾದ ನಂತರ ಪ್ರಸಾದನ ಕಡಲೆಪಪ್ಪು ಸಕ್ಕರೆ ಎರಡು ಮಿಕ್ಸ್ ಮಾಡಿರೋದನ್ನು ಎಲ್ಲರಿಗೂ ನೀವು ಹಂಚಬೇಕು. ಎಲ್ಲರಿಗೂ ಹಂಚಿ ಇದನ್ನು ಕೊಡಬೇಕು. ಮತ್ತು ಕೊಟ್ಟಾದ ನಂತರ ಯಂತ್ರನ ನೀವು ಏನು ಮಾಡಬೇಕು ಅಂದರೆ, ನೀವು ಎಲ್ಲ ಪೂಜೆ ಮಾಡಿ ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಿ ನೈವೇದ್ಯನ ಎಲ್ಲರಿಗೂ ಹಂಚಿ ಮನೆಯಲ್ಲಿ ಅದನ್ನು ನೀವು ಅಂಗಡಿ ವ್ಯಾಪಾರ ಮಾಡ್ತಿದ್ದೀರಾ, ಮನೆ ದೊಡ್ಡ ಯಾವುದೋ ಒಂದು ಅಂಗಡಿನೋ, ಚಿಲ್ಲರೆ ಅಂಗಡಿನೋ, ದೊಡ್ಡ ಅಂಗಡಿನೋ, ಹೋಟ್ಲೋ ಏನೋ ಒಂದು ಅಂಗಡಿನಲ್ಲಿ ನೀವು ಹಣದ ಪೆಟ್ಟಿಗೆನಲ್ಲಿ ಇಟ್ಕೋಬೇಕು. ನೀವು ಗಲ್ಲ ಪೆಟ್ಟಿಗೆ ಇರುತ್ತಲ್ಲ, ಆ ಗಲ್ಲ ಪೆಟ್ಟಿಗೆ ಒಳಗೆ ಇಟ್ಕೋಬೇಕು. ದಿನಾಲೂ ಅದಕ್ಕೆ ಪೂಜೆ ಮಾಡ್ತಾ ಇರಬೇಕು, ಪೂಜೆ ಮಾಡ್ತಿರಬೇಕು. ಪ್ರತಿ ಶುಕ್ರವಾರನೂ ವಿಶೇಷವಾಗಿ ಪೂಜೆ ಮಾಡಬೇಕು. ಅದಕ್ಕೆ ವಿಶೇಷವಾಗಿ ಅದಕ್ಕೆ ಪೂಜೆ ಮಾಡಬೇಕು. ಪೂಜೆ ಆದರೆ ಅದರ ಮತ್ತೆ ಅದನ್ನು ಅದ್ರ ಮಾಡುತ್ತಿದ್ದಂಗೆ ನಿಮಗೆ ವ್ಯವಹಾರದಲ್ಲಿ ದಿನೇ ದಿನೇ ಬದಲಾವಣೆ ಆಗ್ತಾ ಇರುತ್ತೆ. ನಿಮ್ಮ ವ್ಯವಹಾರದಲ್ಲಿ ದಿನೇ ದಿನೇ ಧನ ಕನಕಗಳು ನಿಮ್ಮ ಅಲ್ಲಿ ಕೂಡ್ತಾ ಬರ್ತೈತೆ. ನಿಮಗೆ ಎಲ್ಲಿಂದ ಎಲ್ಲಿವರೆಗೂ ಜನ ಆಗಮನ ಆಗ್ತಾರೆ, ಧನ ಆಗಮನ ಆಗುತ್ತೆ, ಜನ ವ್ಯಾಪಾರ, ನಿಮಗೆ ಧನ ಕನಕಗಳು ಕೂಡ ಒದಗಿ ಬರುತ್ತೆ. ಇಂಥ ತಂತ್ರಗಳು ಮಾಡ್ಕೊಳ್ಳಿ, ಬಡತನನ ದೂರ ಮಾಡ್ಕೊಳ್ಳಿ. ಮಂತ್ರ ಹೇಳಿ, ಮಂತ್ರನ ನೀವು ಯಂತ್ರಕ್ಕೆ ಮಂತ್ರ ಹೇಳಿ, ಮಂತ್ರನ ಹೇಳ್ಬಿಟ್ಟಾದ ನಂತರ ದಿನನಿತ್ಯ 108 108 108 108 ಇದಕ್ಕೆ ಮಂತ್ರ ಹೇಳ್ಬೇಕು. ಮಂತ್ರ ಹೇಳಿ ಅದನ್ನು ಯಂತ್ರನ ಇಟ್ಕೋಬೇಕು. ಯಂತ್ರನ ಇಟ್ಕೊಂಡು 108 ಮಂತ್ರ ಹೇಳಾದ ಮೇಲೆ ಅದನ್ನು ನೀವು ಗಲ್ಲ ಪೆಟ್ಟಿಗೆ ಇಟ್ಬಿಡು. ಇಲ್ಲ ಅಂದರೆ ಬರೀ ಮಂತ್ರನೇ 108 ಮಂತ್ರ ಹೇಳ್ಕೋಬೇಕು. 108 ಮಂತ್ರ ಹೇಳಾದ ನಂತರ ನೀವು ದಿನನಿತ್ಯ ಶುಕ್ರವಾರ ದಿನ ಅಂದರೆ ದಿನನಿತ್ಯನೂ ನೀವು ಪೂಜೆ ಮಾಡ್ತಾನೆ ಇರಬೇಕು. ಮಂತ್ರ ಹೇಳ್ಕೊಂಡು ಶುಕ್ರವಾರ ವಿಶೇಷವಾಗಿ ಪೂಜೆ ಮಾಡಬೇಕು. ಪ್ರತಿ ಶುಕ್ರವಾರನೂ ನೀವು ಈ ಯಂತ್ರಕ್ಕೆ ವಿಶೇಷವಾದಂಥ ಪೂಜೆ ಮಾಡಬೇಕು. ಮಾಡಿ ಅದಕ್ಕೆ ನೀವು ವ್ಯವಹಾರದಲ್ಲಿ ನಿಮಗೆ ಜಯ ಆಗಿ ಧನ ಕನಕಗಳು ನಿಮಗೆ ಕೂಡಿ ಬರ್ತವೆ. ಇದು ಅಂಥ ಅದ್ಭುತವಾದಂಥ ಒಂದು ಯಂತ್ರ. ಇದು ಭಾಳ ಪವರ್ಫುಲ್ ಆದಂಥ ಒಂದು ದಿವ್ಯ ಯಂತ್ರ ಇದು. ನೀವು ಇದನ್ನು ಒಂದು ಇದಕ್ಕೆ ಒಂದು ಕನ್ನಡಿ ಹಾಕಿ ದೇವಸ್ಥಾನ ಅಂಗಡಿಗಳಲ್ಲಿ ಇಟ್ಕೊಂಡ್ರು ಕೂಡ ಭಾಳ ಚೆನ್ನಾಗಿರುತ್ತೆ. ಮತ್ತು ಅಂಗಡಿ, ಹೋಟ್ಲು ಮತ್ತು ಮನೆಗಳಲ್ಲಿ ಇವೆಲ್ಲ ಹಾಕ್ಕೊಂಡ್ರೆ ಧನ ಗಮನ ಆಗುತ್ತೆ. ಅದರಿಂದ ನೀವು ಶುಕ್ರವಾರ ವಿಶೇಷವಾದಂಥ ಪೂಜೆ ಇದಕ್ಕೆ ಸಲ್ಲಿಸಬೇಕು ಯಂತ್ರಕ್ಕೆ. ಇದನ್ನು ಮಾಡಿ ಇದರಿಂದ ನಿಮ್ಮ ಬಡತನಗಳೆಲ್ಲ ದೂರ ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ನೀವೆಲ್ಲ ಮಾಡಿದ್ರೇ ನಿಮಗೆ ಲಕ್ಷ್ಮೀ ಅನುಗ್ರಹ ಹೆಚ್ಚಾಗುತ್ತೆ ವಿನ ನಾವು ಇನ್ಯಾವುದ್ರಿಂದನೂ ನಮಗೆ ಸಿದ್ಧಿ ಆಗಲ್ಲ. ಮಂತ್ರ ತಂತ್ರಗಳು ಎಷ್ಟು ಹೇಳ್ತೀವೋ ಅಷ್ಟು ನಮಗೆ ಕಷ್ಟ ಬಡತನಗಳು ದೂರ ಆಗುತ್ತೆ. ಇನ್ನೇನೋ ನೀವು ಮಾಡಿದ್ರೂ ಕೂಡ ಅದು ನಿಮಗೆ ಸಿದ್ಧಿ ಆಗಲ್ಲ. ಯಾರಿಗೆ ಬಡತನ ಹೋಗ್ಬೇಕೋ, ಯಾರಿಗೆ ದುಡ್ಡು ಕಾಸು ಬೇಕೋ ಅಂಥವರು ಈ ಯಂತ್ರನ ಮಾಡ್ಕೊಳ್ಳಿ. ನಿಮಗಿದ್ರ ಮೇಲೆ ಇನ್ನೂ ಇಷ್ಟವಾಗಿದ್ದರೆ ಇನ್ನೂ ಹಲವಾರು ಲಕ್ಷ್ಮೀ ಯಂತ್ರಗಳು ಮಂತ್ರಗಳು ಇದ್ದಾವೆ, ಕೊಡ್ತೀನಿ ನಿಮಗೆ. ಆ ಥರವಾದಂಥ ನಾನು ನಿಮಗೆ ತಿಳಿಸ್ತೀನಿ. ಇವೆಲ್ಲ ಇದು ಸುಮ್ಮನೆ ಸಾಧಾರಣ ಅಂತ ತಿಳ್ಕೊಬೇಡಿ, ಇವೆಲ್ಲ ಸಾಧಾರಣ ಅಲ್ಲ, ಇವೆಲ್ಲ ಭಾಳ ಪವರ್ಫುಲ್ ಆದಂಥ ಮಂತ್ರ ಯಂತ್ರ. ಇದನ್ನು ಮಾಡ್ಕೊಂಡು ನೋಡಿ, ನಿಮಗೆ ತಿಳಿತೈತೆ ಪ್ರಿಯ ವೀಕ್ಷಕರೇ. ಇವೆಲ್ಲ ನಾವು ಮಾಡಿ ಇದನ್ನಲ್ಲಿ ಅನುಭವಿಸಿ ನಿಮಗೆ ನಾನು ತಿಳಿಸ್ತಾ ಇರೋದು. ಸುಮ್ಮನೆ ನಾನು ಯಾವುದು ತಿಳಿಸೋದಿಲ್ಲ. ಯಾವುದು ಸರಿಯಾಗಿದೆ ಯಾವುದು ಸರಿಗಿಲ್ಲ ಅಂತ ತಿಳ್ಕೊಂಡು ನಿಮ್ಗೆ ಹೇಳ್ತೀನಿ. ಇದು ಮಾಡಿ ನೋಡಿ ಪ್ರಿಯ ವೀಕ್ಷಕರೇ, ಇದರ ಅನುಕೂಲ ನಿಮಗೆ ತಿಳಿತೈತೆ. ನಿಮ್ಮ ಬಡತನ ಎಲ್ಲ ದೂರ ಆಗುತ್ತೆ, ನಿಮ್ಮ ಕಷ್ಟ ದೂರ ಆಗಿ ನೀವು ಶ್ರೀಮಂತರಾಗೋದಂತೂ ಸತ್ಯವಾಗಿ ನಡೀತೈತೆ. ಗಲ್ಲ ಪೆಟ್ಟಿನಲ್ಲಿ ಗಲ್ಲದಲ್ಲಿ ಲಕ್ಷ್ಮಿ ತಾಂಡವನ ಆಡ್ತಾನೆ ಇರ್ತಾಳೆ ಪ್ರಿಯ ವೀಕ್ಷಕರೇ. ಈ ರೀತಿ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.